ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಸಾಹಿತ್ಯ ಕ್ಷೇತ್ರದ ದಿಗ್ಗಜರಾದ ಕೋಟೆನಗರಿ ಬಾಗಲಕೋಟೆಯ ಬಸವರಾಜ್ ಕೊಣ್ಣೂರವರ ವಿಶೇಷ ಸಂದರ್ಶನ. ಕೋಟೆನಗರಿ ಬಾಗಲಕೋಟೆಯವರಾದ ಬಸವರಾಜ್ ಕಣ್ಣೂರ್ ಅವರು ಇದುವರೆಗೂ 40,000ಕ್ಕೂ ಅಧಿಕ ಹಾಡುಗಳಿಗೆ ಸಾಹಿತ್ಯ ಬರೆದಿರುವ ಸಾಹಿತ್ಯ ಕ್ಷೇತ್ರದ ದಿಗ್ಗಜ ಅಂತಾನೆ ಹೇಳ್ಬೋದು. ಇವರು 14ನೇ ವಯಸ್ಸಿಗೆ ಸಾಹಿತ್ಯ ಕ್ಷೇತ್ರಕ್ಕೆ ಕಾಲಿಟ್ಟು ಬಸವರಾಜ್ ಕೊಣ್ಣೂರ ಅವರು ಜಾನಪದ ನಾಟಕ, ಕನ್ನಡ ಚಲನಚಿತ್ರಗಳಿಗೆ ಸೇರಿದಂತೆ ಕುಳಿತ ಜಾಗದಲ್ಲಿಯೇ ಹಾಡುಗಳಿಗೆ ಸಾಹಿತ್ಯ ರಚನೆ ಮಾಡುವ ಅಗಾಧವಾದ ಸಾಹಿತ್ಯದ ಭಂಡಾರವೇ ಬಸವರಾಜ್ ಕೊಣ್ಣೂರ ಅಂದ್ರೆ ತಪ್ಪಾಗಲ್ಲ. ಇನ್ನು ಪ್ರಶಸ್ತಿಗಳ ಸರಮಾಲೆಯೇ ಇವರನ್ನ ಹುಡುಕಿಕೊಂಡು ಬಂದಿವೆ ಅನ್ಬಹುದು. ಗಾನಗಂಧರ್ವ SP Balasubrahmanyam ಅವರು ಇವರ ಸಾಹಿತ್ಯ ಪ್ರತಿಭೆಯನ್ನ ಮೆಚ್ಚಿ ತಮ್ಮ ನಿವಾಸಕ್ಕೆ ಕರೆಸಿ ಸಿಹಿ ತಿನ್ನಿಸಿದ್ದು ಇವರ ವಿದ್ವತ್ತಿಗೆ ಹಿಡಿದ ಕನ್ನಡಿಯಾಗಿದೆ ಅಂತ ಹೇಳ್ಬೋದು. ಇನ್ನು ಖ್ಯಾತ ಗೀತ ರಚನೆಕಾರರಾದ ಗೀತಪ್ರಿಯ ಜ್ಞಾನಪೀಠ ಪ್ರಶಸ್ತಿ ವಿಜೇತ ಶಿವರಾಮ್ ಕಾರಂತ್ ಕುವೆಂಪು ದಾರಾ ಬೇಂದ್ರೆ ಅವರ ಕಾರ್ಯಕ್ರಮದಲ್ಲಿ ಶಾಯರಿ ಹೇಳಿ ಸಬಾಷ್ಗಿರಿಯನ್ನ ಪಡೆದು ಅವರ ಕೈಯಿಂದ ಪ್ರಶಸ್ತಿಯನ್ನ ಪಡೆದ ಹಾಡಿಗೆ ಸಾಹಿತ್ಯ ಬರೆಯುವುದರಲ್ಲಿ ತಮ್ಮದೇ ಛಾಪು ಮೂಡಿಸಿದ್ದಾರೆ. ಇಂತಹ ಸಾಹಿತ್ಯ ಕ್ಷೇತ್ರದ ದಿಗ್ಗಜರು ಬಾದಾಮಿಯ ಮಣಿಕಂಠ ರೆಕಾರ್ಡಿಂಗ್ ಸ್ಟುಡಿಯೋಗೆ ಬಂದಾಗ ಮಾಧ್ಯಮಗಳ ಜೊತೆ ಒಂದಷ್ಟು ಮನದಾಳದ ಮಾತುಗಳನ್ನ ಬಿಚ್ಚಿಟ್ಟಿದ್ದಾರೆ. ಅವರ ವಿಶೇಷ ಸಂದರ್ಶನ ನಿಮಗಾಗಿ. ವರದಿ ವೀರೇಶ್ ಎಸ್ ವಸ್ತ್ರದ, ನ್ಯೂಸ್ 26 ಕನ್ನಡ, ಬಾದಾಮಿ.
ಸಾಹಿತ್ಯ ಕ್ಷೇತ್ರದಲ್ಲಿ ತಮ್ಮದೇ ಆದಂಥ ಛಾಪನ್ನು ಮೂಡಿಸತಕ್ಕಂಥ ಬಾಗಲಕೋಟೆಯ ಕೋಟೆ ನಗರಿ ಬಾಗಲಕೋಟೆಯವರೇ ಆದಂಥ basavaraja konnur ಅವರ ವಿಶೇಷ ಸಂದರ್ಶನವನ್ನು ಇವತ್ತು ನಾವು ತೆಗೆದುಕೊಳ್ತಾ ಇದ್ದೀವಿ. ನಡೆದು ಬಂದಂಥ ಹಾದಿ, ಸಾಹಿತ್ಯ ಕ್ಷೇತ್ರದಲ್ಲಿ ಸಲ್ಲಿಸಿದಂಥ ಸೇವೆ, ಅನನ್ಯವಾದಂಥ ಅವರ ಒಂದು ಸಾಹಿತ್ಯದಲ್ಲಿನ ಗಣನೀಯ ಸೇವೆಗೆ ಇವತ್ತು ಅವರು ಸಂದರ್ಶನ ತೆಗೆದುಕೊಳ್ತಿರೋದು ನಮ್ಮ ಒಂದು ವಿಶೇಷವಾದಂಥ ಒಂದು ಸಂದರ್ಶನ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಬಸವರಾಜ್ ಕೊಣ್ಣೂರ್ ಅವರನ್ನ ಮಾತಾಡ್ಸೋಣ, ಸಾಹಿತ್ಯ ಕ್ಷೇತ್ರದ ನಡೆದು ಬಂದಂಥ ಹಾದಿಯನ್ನು ಕೇಳೋಣ, ಯಾವ ರೀತಿ ಅವರು ಎತ್ತರಕ್ಕೆ ಬೆಳೆದಂಥ ಕ್ಲಿಷ್ಟಕರವಾದಂಥ ಹಾದಿಯ ಬಗ್ಗೆ ಏನೆಲ್ಲ ಹೇಳ್ತಾರೆ ಅನ್ನೋದನ್ನ ಇವತ್ತು ನಾವು ಅವ್ರ ಬಾಯಿಂದನೇ ಕೇಳಿಕೊಳ್ಳೋಣ. ಅವರ ಒಂದು ಈ ಒಂದು ಮಟ್ಟದಕ್ಕೆ ಎತ್ತರಕ್ಕೆ ಬೆಳೆದಿರ್ತಕ್ಕಂಥ ಹಾದಿಯ ಒಂದಿಷ್ಟು ಮಜಲುಗಳನ್ನ ಇವತ್ತು ಸಂದರ್ಶನದಲ್ಲಿ ನಾವು ನಿಮಗೆ ತಿಳಿಸಲಿದ್ದೇವೆ.
90 ಒಳಗೆ ಧ್ವನಿ ಸುರುಳಿ ಕ್ಷೇತ್ರದೊಳಗೆ ಅತ್ಯಂತ ಜನಪ್ರಿಯ ಇತ್ತು ಅವಾಗ. ಅವಾಗ ಗುರುರಾಜ್ ಹೊಸಕೋಟೆ ಸರು, ಗುರುರಾಜ್ ಕಂದೂರಿ ಸರು, ನಿಜಾಮಲ್ಲಾ ಖಾನ್ ಅವರು, ಅವರೆಲ್ಲ ಹಾಡ್ತಿದ್ರು. ನಾನು ನಮ್ಮದು ಹಾಡ ಕ್ಯಾಸೆಟ್ನಲ್ಲಿ ಬರಬೇಕು ಅನ್ನೋದು ಒಂದು ಆಸೆ ನನಗೂ ಇತ್ತು. ಆಮೇಲೆ ಎಲ್ಲ ಕಂಪ್ನಿಯವ್ರನ್ನ ಭೇಟಿ ಆದ್ನಿ, ಯಾರೂ ನಂಗೆ ಕೇರ್ ಮಾಡಲೇ ಇಲ್ಲ. ಆಮೇಲೆ ಗುರುರಾಜ್ ಹೊಸಕೋಟೆ ಗುರುಗಳು, ಅವರು ಗುರುರಾಜ್ ಹೊಸಕೋಟೆಗಳು ನಮ್ಮ ಉತ್ತರ ಕರ್ನಾಟಕದೊಳಗೆ ಎಲ್ಲರಿಗೆ ನಂಬರ್ 1 ಗುರು ಅಂದ್ರೆ ಗುರುರಾಜ್ ಹೊಸಕೋಟೆ ಅವರು. ಅವ್ರ ಹಾಡಿನಿಂದ ಇಡೀ ಕರ್ನಾಟಕದೊಳಗೆ ಜನಪ್ರಿಯ ಆಗಿದ್ದಾರೆ. ನಮ್ಮ ಹಾಡ ಅವ್ರು ಹಾಡಲಿ ಅಂತ ಹೇಳಿ ನಾನು 1993ರಾಗ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ವಿ ಮಾಲಿಂಗ್ಪುರದಲ್ಲಿ. ಫಸ್ಟಿಗೆ ಅವ್ರಿಗೆ ಗುರುರಾಜ್ ಹೊಸಕೋಟೆ ಅವ್ರಿಗೆ ಹಾಡ ಕೊಟ್ವಿ, ಆಮೇಲೆ ಗುರುರಾಜ್ ಕಂದ್ರೂಳಿ ಅವ್ರಿಗೆ ಕೊಟ್ವಿ. ಆಮೇಲೆ ಬೆಳಗಾವಿ ಶ್ವೇತಾ ಕಂಪ್ನಿಯಲ್ಲಿ ನಾನು ಫಸ್ಟ್ ಕ್ಯಾಸೆಟ್ ಬಂತು. ಅದಕ್ಕೆ ಮುಂಚಿತ 1990ರೊಳಗೆ ಬೆಂಗಳೂರಿನ ವಿಕ್ರಮ ಲೈವ್ ಆಡಿಯೋ ಕ್ಯಾಸೆಟ್ದಲ್ಲಿ ನಾನು ಫಸ್ಟ್ ಕ್ಯಾಸೆಟ್ಟು ಎಲ್ಲ ಲಿಂಗಕ್ಕೆ ಶರಣಾರ್ಥಿ 1990ರಲ್ಲಿ ಬಿಡುಗಡೆ ಆಯಿತು. ಆಮೇಲೆ ಜಾನಪದ ಕ್ಯಾಸೆಟ್ಗಳು ಬೆಳಗಾವಿ ಶ್ವೇತಾ ಆಡಿಯೋದಲ್ಲಿ ಸುಮಾರು ಫಸ್ಟ್ ಕ್ಯಾಸೆಟ್ ಭಾಳ ಫೇಮಸ್ ಆಯಿತು. ಯಾರ ಜೊತೆ ಅಂದ್ರೆ ಶಬ್ಬೀರ್ ಡಾಂಗೆ, ಮೂಡಲ್ಗಿಯ ಜಾನಪದ ಜಾಣ ಶಬ್ಬೀರ್ ಡಾಂಗೆ ಅವರ ಹಾಡಿದ್ದ ಜವಾರಿ ಪೂರಿ ಮೂಡಲಗಿ ಈ ಕ್ಯಾಸೆಟ್ಟು ಲಕ್ಷಾಂತರ ಕ್ಯಾಸೆಟ್ ಸೇಲ್ ಆಯಿತು. ಈ ಕ್ಯಾಸೆಟ್ಲಿಂದ ಆಲ್ಮೋಸ್ಟ್ ಆಲ್ ಶಬ್ಬೀರ್ ಡಾಂಗೆ ಅವರಿಗೆ ನಾನೇ ಕಂಟಿನ್ಯೂ ಹಾಡೋದು. ಆಲ್ಮೋಸ್ಟ್ ಆಲ್ ಶಬ್ಬೀರ್ ಡಾಂಗೆ ಅವರಿಗೆ 99% ಬರುವ ನಾನೇ.
ಕರ್ನಾಟಕದ ಜನತೆಗೆ ಇವರ ಸಾಹಿತ್ಯ ಕ್ಷೇತ್ರದ ಗಣನೀಯ ಒಂದು ಸೇವೆಯನ್ನ ಗುರುತಿಸ್ಕೊಳ್ಳೋಕೆ ಈ ಒಂದು ಉತ್ತಮವಾದಂಥ ವೇದಿಕೆ ಮುಖಾಂತರ ನಾವು ಇವರಿಗೆ ಈ ಸಂದರ್ಶನದ ಮೂಲಕ ಅವ್ರನ್ನ ಮಾಡ್ಕೊಳ್ಳೋಣ. ನಮಸ್ಕಾರ ಸರ್.
ನಮಸ್ಕಾರ.
ಸಾಹಿತ್ಯ ಕ್ಷೇತ್ರದಲ್ಲಿ ತಾವು ಇಡೀ ಒಂದು ವ್ಯವಸ್ಥೆಯಲ್ಲಿ ಸಾಕಷ್ಟು ಎತ್ತರದ ಮಟ್ಟಕ್ಕೆ ತಮ್ಮ ಒಂದು ಸಾಹಿತ್ಯ ಬೆಳೆಯುವಂತ ಹಾದಿ ಇವತ್ತು ರಾಜ್ಯದಲ್ಲಿ ಇವತ್ತು ಕಂಡು ಬರ್ತಾ ಇದೆ.
ಹಾಂ,
ಈ ಒಂದು ವಿಚಾರವಾಗಿ ತಾವು ಎಷ್ಟು ವರ್ಷಗಳಿಂದ ಈ ಒಂದು ಸಾಹಿತ್ಯ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ, ಯಾವ ಇಸ್ವಿಯಿಂದ ತಾವು ಇದರಲ್ಲಿ ಪಾಲ್ಗೊಂಡಿದ್ದೀರಿ ಅಂತ?
ನಾನು 1979 ಡಿಸೆಂಬರ್ 31 ತಾರೀಕು ಅವಾಗ ನಾನು ಬರೆದಿದ್ದ ಕವನ ಫಸ್ಟ್. ಆ ಒಂದು ಕವನದಿಂದ ಮುಂದೆ ನಾನು ಕವನ ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಆಮೇಲೆ ಕವನ ಆದಮೇಲೆ ಪತ್ರಿಕೆ ಒಳಗೆ ಪ್ರಕಟ ಮಾಡಿಸಿದ್ದೆ. ಸುಮಾರು ಒಂದು 8-10 ವರ್ಷ ಕರ್ನಾಟಕದ ಒಂದು 360 ಪತ್ರಿಕೆಗಳು, ಪ್ರಜಾಮತ, ಸುಧಾ, ತರಂಗ, ಆಮೇಲೆ ಇನ್ನಿತರ ಪತ್ರಿಕೆಗಳಲ್ಲಿ ನನ್ನ ಕತೆ, ಕವನ, ಕಾದಂಬರಿ ಪ್ರಕಟ ಆಗಿದೆ.
ಈಗಾಗಲೇ ಸಾಕಷ್ಟು ಗೀತೆಗಳನ್ನ ತಾವು ರಚಿಸಿಕೊಟ್ಟಿದ್ದೀರಿ. ಯಾವ ಯಾವ ಖ್ಯಾತ ಗಾಯಕರು ನಿಮ್ಮ ಗೀತೆಗಳನ್ನ ಹಾಡಿದ್ದಾರೆ ಅಂತ?
ಮೊದಲನೇದಾಗಿ ಹೇಳ್ಬೇಕಂದ್ರೆ SP Balasubrahmanyam, C Ashwath, Manjula Guru, BR Chhaya, Shanta Malla, Ajay Warrier, Hemanth, Raj Srinath. ಆಮೇಲೆ ಉತ್ತರ ಕನ್ನಡದಲ್ಲಿ ಅಂದರೆ Gururaj Hosakote, Gururaj Kandoli, Nizamullah Khan, Basavaraj Givari, HB Parita ಮುಂತಾದವ್ರು ಹಾಡಿದ್ದಾರೆ.
ಸುಮಾರು ಯಾವ ರೀತಿ ಈ ಒಂದು ಕ್ಷೇತ್ರದಲ್ಲಿ ಬೆಳೆದು ಬರಬೇಕು ಅಂತ ನಿಮ್ಗೆ ಏನಾದರೂ ಈ ಬಗ್ಗೆ ಉತ್ಸಾಹ ಯಾವ ರೀತಿ ಬಂತು ಅಂತ, ಯಾವ ವಯಸ್ಸಿನಿಂದ ಇದ್ರ ಈ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ?
ನಾ ಫಸ್ಟ್ ಹಾಡ ಬರೆದಾಗ ಸರ ನನಗೆ ವಯಸ್ಸು 14.
14ನೇ ವಯಸ್ಸಿಂದ ಈ ಒಂದು ಸೇವೆಗೆ ತಾವು ಧುಮುಕಿದ್ದೀರಿ.
ಹಾಂ, ಒಂದು ಹುಡುಗಿ ಮೇಲೆ ಹಾಡ ಬರ್ದೆ.
ನನ್ನ ಪ್ರೀತಿಯ ಮಲ್ಲಿಗೆ ಬಾರೆ, ನನ್ನೊಲವಿನ ಗೆಳತಿ ನೀನು, ನೀನಿಲ್ಲಿಗೆ ಬೇಗನೆ ಬಾರೆ, ಬಾರೆ ಮಿನುಗುವ ತಾರೆ.
14ನೇ ವಯಸ್ಸಿನಿಂದ ಪ್ರಾರಂಭವಾದಂಥ ಈ ಸಾಹಿತ್ಯ ಒಂದು ಏನು ಜರ್ನಿ ಇವತ್ತು ಇಲ್ಲಿವರೆಗೂ ಬೆಳೆದು ಬಂದು ಇವತ್ತು ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ತಾವು ಒಂದು ಸೇವೆಯನ್ನು ಸಲ್ಲಿಸ್ತಾ ಇದ್ದು, ಇಷ್ಟೊಂದು ಬೆಳೆದು ಬಂದಂಥ ಒಂದು ದಾರಿಯಲ್ಲಿ ನಿಮಗೆ ಇದಕ್ಕೆ ಸಹಕಾರ ಕೊಟ್ಟಂಥವ್ರು ಏನಾದ್ರು ಯಾರಾದರೂ ಇದ್ದಾರೆ ಅಂತ?
ಇದಕ್ಕೆ ಸಹಕಾರ ಕೊಟ್ಟವರಲ್ಲಿ ಮೊದಲು ನಮ್ಮ ತಾಯಿ,
ತಾಯಿಯವರು.
ನಮ್ಮ ತಂದೆ ತಾಯಿ ನನ್ನ ಸಾಹಿತ್ಯಕ್ಕೆ ಪ್ರೋತ್ಸಾಹ ಕೊಟ್ಟರು. ಈ ಸಾಹಿತ್ಯದ ಮಾರ್ಗದರ್ಶನನ ನನ್ನ ತಂದೆ ತಾಯಿ. ಅವ್ರಲಿಂದ ನಾ ಈ ಕ್ಷೇತ್ರದೊಳಗೆ ಜನಪ್ರಿಯ ಆಗಕ್ಕೆ ಅದ ಕಾರಣ. ಜನಪ್ರಿಯ ಅಂತ ಏನಲ್ಲ, ಈ ಕ್ಷೇತ್ರದೊಳಗೆ ನಾ ಮುಂದೆ ಸೇವೆ ಸಲ್ಸಕ್ಕೆ ಅವರೇ ಕಾರಣ.
ಸೇವೆ ಸಲ್ಲಿಸ್ತಾ ಇದ್ದೀರಿ.
ತಂದೆ ತಾಯಿಯಿಂದ ಆಶೀರ್ವಾದ.
ಈ ಸಾಹಿತ್ಯ ಕ್ಷೇತ್ರದಲ್ಲಿ ತಾವು ತುಂಬಾ ಗಣನೀಯ ಸೇವೆ ಸಲ್ಲಿಸಿದಿರಿ. ಈ ಒಂದು ನಿಮ್ಮ ಸಾಹಿತ್ಯಕ್ಕೆ ಯಾರ್ಯಾರು ಏನು ಸಂಗೀತ ನಿರ್ದೇಶಕರು ಮತ್ತೆ ಯಾರು ಹಾಡುಗಾರರು ಜೊತೆಗೆ ಯಾವ ಏನು ಭಕ್ತಿ ಗೀತೆಗಳ ಒಂದು ಏನು ಧ್ವನಿಸರಳಿಯ ಮುದ್ರಣ ಸ್ಟುಡಿಯೋದ ಮಾಲೀಕರು ಯಾರ್ಯಾರು ಇದರಲ್ಲಿ ಬಂದು ಹೋಗಿದ್ದಾರೆ, ಯಾರ್ಯಾರು ಇದರಲ್ಲಿ?
ನಾ ಇದರಲ್ಲಿ ಫಸ್ಟಿಗೆ ಅಂದರೆ ಟಿ ಸೀರೀಸ್ ನಾ ಬರೆದ ಕಂಪ್ನಿಯಲ್ಲಿ T Series, Tips, Venus, Lahari, Anand audio, Ashwini audio, Jhankar audio, Shweta audio. ಸುಮಾರು ಶ್ವೇತಾ ಆಡಿಯೋಲಿಂದ ನನ್ನ ಒಂದು 300 ಕ್ಯಾಸೆಟ್ ರಿಲೀಸ್ ಆಗಿದೆ.
ಶ್ವೇತಾ ಆಡಿಯೋ.
ಆಮೇಲೆ ಆನಂದ್ ಆಡಿಯೋದಲ್ಲಿ 240 ಕ್ಯಾಸೆಟ್ ರಿಲೀಸ್ ಆಗಿದೆ. ಆಮೇಲೆ ಟಿ ಸೀರೀಸ್ ಕಂಪ್ನಿಯಲ್ಲಿ 280 ಕ್ಯಾಸೆಟ್ ರಿಲೀಸ್. ಸಂಗೀತ ನೀಡಿದ್ರೊಳಗೆ ಅಂದ್ರೆ ಹಂಸಲೇಖ, ಮೋಹನ್ ರಾಜ್, ಮಾರುತಿ ಮಿರಜ್ಕರ್, ರಾಜೇಶ್ ರಾಮನಾಥ್, ಗುರು ಕಿರಣ. ಆಮೇಲೆ ಹಿಂದಿ ಟಿ ಸೀರೀಸ್ ಬರೆದು ಸರ್. ಆ T series Hindi track music ಅಂದರೆ AR Rahman, Laxmikant Pyarelal, RD Burman, ಇವರ ಮ್ಯೂಸಿಕ್ ಟ್ರ್ಯಾಕಿಗೂ ಟಿ ಸೀರೀಸ್ದಲ್ಲಿ ಹಾಡೋದು.
ಸಾಹಿತ್ಯ ಒದಗಿಸಿದಂಥ ಏನು ಚಲನಚಿತ್ರ ಇದರಲ್ಲಿ ರಂಗದಲ್ಲಿ ಯಾವ ಯಾವ ಚಿತ್ರಗಳಿಗೆ ತಾವು ಸಾಹಿತ್ಯ ಒದಗಿಸಿದ?
ಸರ್, ಯಾವ ಚಿತ್ರ ಅನ್ನೋಕ್ಕಿಂತ ಸುಮಾರು ಒಂದು 6-7 ಸಿನಿಮಾಕ್ಕೆ ಹಾಡ ಬರ್ತೀವಿ ಸರ್. ವಿಶೇಷ ಹೇಳ್ಬೇಕಂದ್ರೆ ಯಾವ ಪ್ರೊಡ್ಯೂಸರು ಯಾವ ಡೈರೆಕ್ಟ್ರು ನನ್ನ ಹೆಸರು ಹಾಕಿಲ್ರಿ, ಇದು ಶತಸಿದ್ಧ.
ತಾವು ಬರೆದು ಕೊಟ್ಟರು ಕೂಡ ಚಲನಚಿತ್ರರಂಗದಲ್ಲಿ ತಮ್ಮ ಹೆಸರನ್ನ ಕಾಣಿಸಿಲ್ಲ ಅನ್ನುವಂಥದ್ದು.
ಹಾಕೋದಿಲ್ಲ, ಕಾಣಿಸಿಲ್ರಿ.
ಓಹೋ.
ಉತ್ತರ ಕರ್ನಾಟಕದವ್ರು ಕಾಣಿಸೋದು ಇಲ್ಲ ಅವ್ರು.
ಓಹೋ. ಅಂದ್ರೆ ಇಲ್ಲಿ ಈ ಒಂದು ತಾರತಮ್ಯ ಇದೆ ಅಂತ ತಾವು ಹೇಳ್ತೀರಿ.
ಅದು ತಾರತಮ್ಯ ಐತ್ರಿ. ಯಾಕಂದ್ರೆ 30 ವರ್ಷ ಆತ್ರಿ ನಾ ಬೆಂಗಳೂರಲ್ಲಿ ಕ್ಯಾಸೆಟ್ ರೆಕಾರ್ಡಿಂಗ್ ಹೋಗಾಕತ್ತಿ. ಅಲ್ಲಿ ಬೆಂಗಳೂರದವ್ರದ್ದು ಎಲ್ಲ ಗೊತ್ತಿಲ್ಲ, ಅವ್ರು ಭಾಳ ಶಾಣೆ ಅದಾರ, ನಾವು ಹೋಗ್ತೀವಿ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.